ಜಿಲ್ಲಾ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘದ ವತಿಯಿಂದ ನಿಗಮ ಮಂಡಳಿಗೆ ಈಗೆಲ್ಲ ಕಾಂಗ್ರೆಸ್ ಸರ್ಕಾರದಿಂದ ನೇಮಕ ಮಾಡುತ್ತಿದ್ದು, ನಮ್ಮ ಸಮಾಜವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ದುರ್ಬಲವಾಗಿರುವುದರಿಂದ ಈ ಸರ್ಕಾರವು ದುರ್ಬಲ ವರ್ಗದವರಿಗೆ ಸಹಾಯ ಮಾಡುತ್ತಿರುವುದರಿಂದ ನಮ್ಮ ಸಮಾಜದ ವತಿಯಿಂದ ನಾವು ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕು ಮತ್ತು ನುಗಡೋಣಿ ಗ್ರಾಮದ ಶ್ರೀ ಎಚ್ ಬಸವರಾಜ್ ಇವರನ್ನು ಆಯ್ಕೆ ಮಾಡಿರುತ್ತೇವೆ. ಅವರು ನಮ್ಮ ಸಮಾಜದ ಏಳಿಗೆಗೆ ಮತ್ತು ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿರತಕ್ಕಂಥ ವ್ಯಕ್ತಿಯಾಗಿರುವುದರಿಂದ ಅವರನ್ನು ಈ ಮುಖಾಂತರ, ನಿಮ್ಮ ಪತ್ರಿಕೋದ್ಯಮದ ಮುಖಾಂತರ, ಜಿಲ್ಲಾ ಪತ್ರಿಕೋದ್ಯಮದ ಮುಖಾಂತರ ನಾವು ಅವರನ್ನು ಮ ನೇಮಕ ಮಾಡಬೇಕಂತ ನಾವು ಸರ್ಕಾರಕ್ಕೆ ಮನವಿಯನ್ನು ಈ ಮುಖಾಂತರ ಸಲ್ಲಿಸ್ತಾ ಇದ್ದೀವಿ. ಇವರು ಬಡವರಿಗೋಸ್ಕರ ಮತ್ತು ನಮ್ಮ ಸಮಾಜದ ಏಳಿಗೆಗೋಸ್ಕರ ಬಹಳ ಶ್ರಮ ವಹಿಸಿರ್ತಾರೆ. ಅದಲ್ಲದೆ ಈ ಸಮಾಜದ ಉನ್ನತಿಗಾಗಿ ಶ್ರಮಿಸ್ತಾ ಬಂದಿದ್ದಾರೆ, ಬಹಳ ವರ್ಷಗಳಿಂದ ಶ್ರಮಿಸ್ತಾ ಬಂದಿದ್ದಾರೆ. ಹಾಗೂ ಈ ಸರ್ಕಾರವು ಇಂತಹ ಕೆಳಗಡೆ ಇರ್ತಕ್ಕಂಥ ಸಮಾಜ ವರ್ಗದವರನ್ನು ಗಣನೆಗೆ ತೆಗೆದುಕೊಂಡು ಈಗ ನೇಮಕ ಮಾಡ್ತಾ ಇರೋದ್ರಿಂದ ನಮ್ಮವನ್ನು ಗಮನವನ್ನು ನಮ್ಮ ಈ ಒಂದು ಪತ್ರಿಕಾ ಮೂಲಕ ಹೇಳಿಕೆ ನೀಡುವ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಾತಿಗೆ ಎಚ್ ಬಸವರಾಜ್ ಅವರನ್ನು ಪರಿಗಣಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ ಮತ್ತು ಸಮಾಜದ ಅಭಿವೃದ್ಧಿಗಾಗಿ ಈ ಸರ್ಕಾರವು ಗಮನ ನೀಡುತ್ತದೆ ಎಂದು ನಾವು ಆಶಿಸುತ್ತೇವೆ.